ಮಹಿಷಾಸುರನನ್ನು ಆರಾಧಿಸುವವರು ತಾಯಿ ಚಾಮುಂಡಿಯ ಭಕ್ತರಿಗೆ ನೋವುಂಟು ಮಾಡೋದಕ್ಕೆ, ಅವಮಾನ ಮಾಡುವಂಥ ಮಾತುಗಳನ್ನ ಆಡೋದಕ್ಕೆ ಸಂವಿಧಾನದಲ್ಲಿ ಎಲ್ಲೂ ಅವಕಾಶ ಇಲ್ಲ. ಅನ್ಯರ ಭಾವನೆಗಳಿಗೆ ನೋವುಂಟು ಮಾಡುವಂತಹ, ಅಪಚಾರವೆಸಗುವಂತಹ ಯಾವುದೇ ಕೃತ್ಯಗಳಿಗಾಗಲಿ ಪ್ರಯತ್ನಗಳಿಗಾಗಲಿ ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲೂ ಅವಕಾಶ ಕೊಟ್ಟೇ ಇಲ್ಲ. ಕಾನ್ಸ್ಟಿಟ್ಯೂಷನು ಕಾನ್ಸ್ಟಿಟ್ಯೂಷನ್ ಅಂತಾರೆ. ನಾನು ಮಾನ್ಯ ಉಸ್ತುವಾರಿ ಸಚಿವರಿಗೆ ಹಾಗೂ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಓತಪ್ರೋತವಾಗಿ ಭಾಷಣವನ್ನು ಕೊಡ್ತಾ ಇರೋರ ಬಗ್ಗೆ ಹೇಳಲಿಕ್ಕೆ, ದಯವಿಟ್ಟು ಕಾನ್ಸ್ಟಿಟ್ಯೂಷನ್ ಓದಿ. ಮಹಿಷ ಅನ್ನುವ ದೆವ್ವವನ್ನು ದೇವರು ಮಾಡ್ಲಿಕ್ಕೆ ಹೊರಟಿದ್ದಾರೆ, ತಾಯಿ ಚಾಮುಂಡಿ ದೇವಿಯನ್ನು ದೇವ್ ದೆವ್ವ ಮಾಡ್ಲಿಕ್ಕೆ ಹೊರಟಿದ್ದಾರೆ. ದೆವ್ವನ ದೇವರು ಮಾಡಲಿಕ್ಕೆ, ದೇವಿಯನ್ನು ದೆವ್ವ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನೀವು ಮಹಿಷ ಮಹಿಷಾನ ನಿಮಗೆ ದೇವರು ಅಂತ ಅನ್ಸಿದ್ರೆ ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ನೀವು ಚಾಮುಂಡಿ ಬೆಟ್ಟನೇ ಹಾಕಬೇಕು, ಅದು ನಮಗೆ ಪವಿತ್ರವಾದಂಥ ಸ್ಥಳ. ದಯವಿಟ್ಟು ಅಲ್ಲಿ ಬಂದು ಈ ಅಪದದ ಕೆಲಸವನ್ನು ಮಾಡ್ಲಿಕ್ಕೆ ಬರ್ಬೇಡಿ. ಸಾವಿರಾರು ವರ್ಷಗಳಿಂದಲೂ ಕೂಡ ತಾಯಿ ಚಾಮುಂಡಿ ಬೆಟ್ಟ ತಾ ಬೆಟ್ಟದಲ್ಲಿ ತಾಯಿ ಅಲ್ಲಿದ್ದಾಳೆ. ಅಲ್ಲಿ ಮಹಾಬಲೇಶ್ವರ ದೇವಸ್ಥಾನ ಕೂಡ ಇದೆ. ಕೋಟ್ಯಂತರ ಜನ ಭಕ್ತರು ಅಲ್ಲಿ ನಂಬಿಕೆಯಿಂದ ವಿಶ್ವಾಸದಿಂದ ಹೋಗ್ತಾರೆ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂಥದ್ದು. ಹಾಗಾಗಿ ಅಲ್ಲಿ ಬಂದು ಅಪಚಾರ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಯಾರನ್ನು ಬೇಕಾದ್ರೆ ಅದನ್ನ ಆರಾಧನೆ ಮಾಡಿ, ನಮಗೇನು ಬೇಜಾರಿಲ್ಲ. ಆದರೆ ನಿಮ್ಮ ದೇವರೇ ಶ್ರೇಷ್ಠ ಅಂತ ಹೇಳ್ಕೊಳಕ್ಕೆ ಹೋಗಿ ನಮ್ಮ ತಾಯಿ ಚಾಮುಂಡೇಶ್ವರಿನ ಅವಮಾನ ಮಾಡ್ಲಿಕ್ಕೆ ಹೋದರೆ ನಾವು ಸಂಘರ್ಷಕ್ಕೂ ಸಿದ್ಧ, ಪ್ರತಿರೋಧವನ್ನು ಒಡ್ತೀವಿ.